ಕನ್ನಡ ಚಿತ್ರರಂಗದ ಖ್ಯಾತ ನಟ, ನಿರ್ದೇಶಕ S Narayan ವರದಕ್ಷಿಣೆ ಕಿರುಕುಳ ಆರೋಪಕ್ಕೆ ಸಿಲುಕಿದ್ದಾರೆ. S Narayan ಅವರ ಸೊಸೆ, ಮಾವ S Narayan ಮೇಲೆ ವರದಕ್ಷಿಣೆ ಕಿರುಕುಳದ ಆರೋಪ ಹೊರಿಸಿದ್ದಾರೆ. ಇನ್ನು S Narayan ಅವರ ಪುತ್ರ ಪವನ್ ಅವರ ಪತ್ನಿ ಪವಿತ್ರ ಅವರು ಇದೀಗ ಪತಿ ಪವನ್, S Narayan ಮತ್ತು ಅವರ ಪತ್ನಿಯ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪ ಮಾಡಿದ್ದಾರೆ. ಇನ್ನು ಇದೀಗ ತಮ್ಮ ಮೇಲೆ ಬಂದಿರುವಂತಹ ಆರೋಪದ ಬಗ್ಗೆ S Narayan ಅವರು ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ತಮ್ಮ ಮೇಲೆ ಬಂದಿರುವಂತಹ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಪವಿತ್ರ ಮನೆ ಬಿಟ್ಟು ಹೋಗಿ 14 ತಿಂಗಳುಗಳಾಗಿವೆ. ಮದುವೆ ಆಗಿ ಒಂದು ತಿಂಗಳು ಸಹ ಮಾತುಕತೆ ಇರಲಿಲ್ಲ. ಇನ್ನು ಮನೆ ಬಿಟ್ಟು ಹೋದ ಕೂಡಲೇ ಹೋಗಿ ಕಂಪ್ಲೇಂಟ್ ಮಾಡಬಹುದಿತ್ತಲ್ವೇ, ಯಾಕೆ ಇಷ್ಟು ತಡ ಮಾಡಿದ್ಲು? ಇನ್ನು ವರದಕ್ಷಿಣೆ ಪಿಡುಗು ತೊಲಗಬೇಕು ಎಂದು ಸಿನಿಮಾ ಮಾಡಿದವನು ನಾನು. ಆದ್ರೆ ಈಗ ನನ್ನ ಮೇಲೆ ಸುಳ್ಳು ಆರೋಪ ಮಾಡಲಾಗಿದೆ. ವರದಕ್ಷಿಣೆ ಕೇಸು ಎನ್ನುವುದು ಕೆಲ ಮಹಿಳೆಯರು ಅಸ್ತ್ರವಾಗಿ ಬಳಸುತ್ತಿದ್ದಾರೆ ಎಂದು ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಸೊಸೆ ಈ ದೂರಿನಿಂದ ನನಗೆ ಆಶ್ಚರ್ಯ, ಆಘಾತ ಯಾವುದಾಗಿಲ್ಲ. ಬದಲಿಗೆ ಸೊಸೆಯನ್ನ ತರುವ ಎಲ್ಲ ಹಿರಿಯರಿಗೂ ಇದು ತಪ್ಪಿದಲ್ಲ. ಇನ್ನು ನಮ್ಮ ತಂದೆ 60ರ ದಶಕದಲ್ಲಿಯೇ ವರದಕ್ಷಿಣೆ ವಿರುದ್ಧ ಚಳವಳಿ ಮಾಡಿದವರಾಗಿದ್ದಾರೆ. ನಾನು ಸಹ ಸಿನಿಮಾಗಳ ಮೂಲಕ ವರದಕ್ಷಿಣೆ ವಿರುದ್ಧ ಜಾಗೃತಿ ಮೂಡಿಸಿರುವ ವ್ಯಕ್ತಿಯಾಗಿದ್ದೇನೆ. ಇನ್ನು ನಾನು ಅಥವಾ ನಮ್ಮ ಮನೆತನದಲ್ಲಿ ಯಾರು ಕೂಡ ವರದಕ್ಷಿಣೆಯ ಪರವಾಗಿ ಇರುವವರಲ್ಲ. ಆದರೆ ಮಹಿಳೆಯರಿಗೆ ವರದಕ್ಷಿಣೆ ದೂರು ಎಂಬುದು ಸುಲಭಕ್ಕೆ ಸಿಕ್ಕುವ ಅಸ್ತ್ರವಾಗಿದೆ. ಅದನ್ನೇ ಬಳಸ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಹೀಗೆ ಪವನ್ ಹಾಗೂ ಪವಿತ್ರ ಪರಸ್ಪರ ಪ್ರೀತಿಸಿ ಮದುವೆ ಆದವರು. ನಾವು ವಿರೋಧ ಮಾಡಿರಲಿಲ್ಲ. ಒಂದು ಕುಟುಂಬಕ್ಕೆ ಸೊಸೆಯಾಗಿ ಬಂದಾಗ ಆ ಕುಟುಂಬದ ಗೌರವ ಹಿನ್ನೆಲೆ ಅರ್ಥ ಮಾಡಿಕೊಂಡು ಬಾಳುವುದನ್ನ ಕಲಿಬೇಕು. ಇನ್ನು ಇವತ್ತಿನ ಯುವ ಪೀಳಿಗೆಯವರು ನಮ್ಮಂತಹ ಹೇಳುವ ಮಾತುಗಳನ್ನ ಕೇಳಲು ಸಿದ್ಧರಿರುವುದಿಲ್ಲ. ಇನ್ನು ಸಂಸ್ಕಾರಬದ್ಧವಾಗಿ ಬದುಕುವ ಕಾಲಘಟ್ಟವೇ ಮುಗಿದು ಹೋಯ್ತೇನೋ ಅನ್ಸುತ್ತೆ ಎಂದು ಹೇಳಿದ್ದಾರೆ S Narayan ಅವರು. ಇನ್ನು ಹಿರಿಯರು ಸಂಸ್ಕಾರ ಕಲಿಸಬೇಕಾಗಿತ್ತು, ಅದನ್ನ ಕಲಿಸಿಲ್ಲ. ಅವರ ಹಿರಿಯರನ್ನ ಕರೆಸಿ ಮಾತನಾಡಿದೆ, ಆದ್ರೂ ಕೂಡ ಯಾವುದು ಸರಿ ಬರಲಿಲ್ಲ, ಮಾತು ಫಲಕಾರಿ ಆಗ್ಲಿಲ್ಲ. ಅದಾದ ಬಳಿಕ ಕೂಡ ಅವರಿಗೂ ಅನ್ಸಿರ್ಬೋದು, ಹೇಗಾದ್ರೂ ಇವರಿಗೆ ತೊಂದರೆ ಕೊಡೋಣ ಎಂದು. ಹಾಗಾಗಿ ಒಂದು ವರ್ಷ ಆದ್ಮೇಲೆ ದೂರು ಕೊಟ್ಟಿದ್ದಾರೆ. ಇನ್ನು ನಾನು ಕೂಡ ಸಮಾಜದಲ್ಲಿ ಪ್ರಾಮಾಣಿಕವಾಗಿ ಬದುಕಿದವನು, ಸಮಾಜದ ಸ್ವಚ್ಛತೆಯಲ್ಲಿ ತೊಡಗಿಸಿಕೊಂಡವನು. ನನ್ನ ಮೇಲೆ ಮಾಡಿರುವಂತಹ ಆರೋಪ ಹುರುಳಿಲ್ಲದ್ದು ಎಂದಿದ್ದಾರೆ S Narayan ಅವರು. ಇನ್ನು ನಾನೇ ದುಡಿದು ಸಾಕ್ತಿದ್ದೆ ಎಂದು ಪವಿತ್ರ ಹೇಳಿರುವ ಮಾತಿಗೆ ವ್ಯಂಗ್ಯವಾಗಿ ಉತ್ತರಿಸಿರುವಂತಹ S Narayan ಅವರು, ಹೌದು, ನಾನು ಕೈಕಾಲು ಮುರಿದುಕೊಂಡು ಮನೆಯಲ್ಲಿ ಕೂತಿದ್ದೇನೆ. ಇನ್ನು ನನ್ನನ್ನು ನನ್ನ ಮನೆಯವರನ್ನ ಅವರೇ ಸಾಕ್ತಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಮುಂದುವರೆದು ನನ್ನನ್ನು ಯಾರು ಸಾಕುವ ಅಗತ್ಯ ಇಲ್ಲ. 8 ಮಂದಿಗೆ ನಾನೇ ಕೆಲಸ ಕೊಟ್ಟಿದ್ದೇನೆ. ನನ್ನ ಕುಟುಂಬದ ಹೆಣ್ಣು ಮಕ್ಕಳು ಹೊರಗೆ ಹೋಗಿ ಕೆಲಸ ಮಾಡುವ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ನಾನು ಅದರ ವಿರುದ್ಧವಾಗಿದ್ದೇನೆ. ಇನ್ನು ಆರಾಮವಾಗಿ ಮನೆಯಲ್ಲಿರಲಿ, ಪುಸ್ತಕ ಓದಲಿ, ಮನೆಯಿಂದಲೇ ಏನಾದರೂ ಮಾಡಲಿ ಎಂದಿದ್ದಾರೆ S Narayan ಅವರು. ಇನ್ನು ಗಾಯ ಆಗಿದ್ರೆ ಮುಲಾಮ್ ಹಚ್ಚಬಹುದು, ಆದ್ರೆ ಗಾಯವಿಲ್ಲದಂತ ನೋವು ನೋವು ಎಂದ್ರೆ ನಾನು ಏನ್ ಮಾಡುವುದೆಂದು ಮಾರ್ಮಿಕವಾಗಿ ಪ್ರಶ್ನಿಸಿದ್ದಾರೆ S Narayan ಅವರು. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ ಈಗ ಕೋರ್ಟ್ನಲ್ಲಿದೆ. ಹಾಗಾಗಿ ಈ ಯುವತಿಯ ಬಗ್ಗೆ ನಾನು ಹೆಚ್ಚು ಮಾತನಾಡುವಂತಿಲ್ಲ ಎಂದು ಹೇಳಿಕೊಂಡಿದ್ದಾರೆ.